ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನದಿ ದಡದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಎಸ್ I T ಕಚೇರಿಗೆ ಹೊಸ ದೂರು. ಎರಡು ಸಾವಿರದ ಹನ್ನೆರಡರ ಆನೆ ಮಾವುತ ಜೋಡಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಒಂದೊಂದೇ ಒಂದೊಂದೇ ಕೇಸ್ಗಳು ದಾಖಲಾಗ್ತಾ ಇದ್ದಾವೆ. ಹೊಸ ಹೊಸ ದೂರುದಾರರು, ಸಾಕ್ಷಿದಾರರು ಎಂಟ್ರಿ ಕೊಡ್ತಾನೆ ಇದ್ದಾರೆ. ಈಗ ಅಂದ್ರೆ ಆನೆ ಮಾವುತನ ಕೇಸು ಜೋಡಿ ಕೊಲೆ ಆಗಿತ್ತು, ಮರು ತನಿಖೆ ಆಗಬೇಕು ಅಂತ ಒತ್ತಾಯ. ಆನೆ ಮಾವುತ ನಾರಾಯಣರವರ ಮಕ್ಕಳಿವರು, ಮಾವುತನ ಮಕ್ಕಳು ಈಗ ಎಸ್ I ಟಿಗೆ ಬಂದಿದ್ದಾರೆ, ಗಣೇಶ್ ಮತ್ತು ಭಾರತಿ. ಎಸ್ I ಟಿರು ಕೂಡ ಸ್ಪಂದನೆ ಕೊಟ್ಟಿದ್ದಾರೆ. ದೂರು ಅರ್ಜಿಯನ್ನು ಪರಿಶೀಲಿಸುವುದಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀವಿ ಅವ್ರ ಮಕ್ಕಳು ಏನು ಆನೆ ಮಾವುತ ಇದ್ದರು ಅಲ್ಲಿ ನಾರಾಯಣ್ ಅಂತ ಹೇಳಿ, ಅವರಿಬ್ಬರು ಮಕ್ಕಳು ಬೆಳ್ತಂಗಡಿ ಸ್ಟೇಷನ್ಗೆ ಬಂದು, ಅಂದರೆ ಕಚೇರಿ ಎಸ್ I T ಕಚೇರಿಗೆ ಬಂದು ದೂರನ್ನು ಕೊಟ್ಟಿದ್ದಾರೆ. ಅಂದರೆ ಕೊಲೆ ಅನ್ನುವಂಥ ಅನುಮಾನ, ಜೋಡಿ ಕೊಲೆ, ಹಾಗಾಗಿನೇ ಅದು ಸೂಕ್ತವಾಗಿ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ. ನೋಡಿ, ಎಸ್ I T ಅವರು ಈಗ ಎಲ್ರಿಗೂ ಉತ್ತಮವಾಗಿ ಸ್ಪಂದಿಸ್ತಾ ಇದ್ದಾರೆ. ಬಟ್ ಅವರಿಗೆ ಕ್ಲಾರಿಟಿ ಕೊಡಬೇಕು, ಯಾವ ಟೈಮ್ನಲ್ಲಿ ಏನಾಗಿತ್ತು, ಆ ಫೈಲನ್ನು ತರಿಸ್ಕೊಂಡು ಕೊಲೆ ಆಗಿತ್ತಾ ಏನು, ಪೋಸ್ಟ್ ಮಾರ್ಟಮ್ ವರದಿಲಿ ಏನಿತ್ತು, ಆ ಟೈಮ್ನಲ್ಲಿ ಪೊಲೀಸರು ಪ್ರಕರಣವನ್ನು ಏನಂತ ದಾಖಲು ಮಾಡಿಕೊಂಡಿದ್ರು, ಶವ ಎಲ್ಲಿ ಸಿಕ್ಕಿತ್ತು, ಇದೆಲ್ಲದರ ಬಗ್ಗೆ ಕೂಡ ಡೀಟೇಲ್ ಆಗಿ ತನಿಖೆಯನ್ನು ಎಸ್ I T ಅವರು ಮಾಡಬೇಕು. ಯಾಕಂದರೆ ಅವ್ರ ಕರ್ತವ್ಯ. ಈಗ ನೂರು ವರ್ಷ ಹಳೆಯದು ಕೇಸ್ ಬಂದರೂ ಕೂಡ ಅವ್ರು ಒಪ್ಕೊಳ್ಳೇಬೇಕು.
ಅವರವರಿಗೆ ಯಾರಿಗೆ ತಂದೆಗೆ ಇಲ್ಲಿ ಜಾಗ ಬಿಡಬೇಕು, ಮನೆ ಬಿಡಬೇಕು, ನಮಗೆ ಇಲ್ಲಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಉಂಟು ಅಂತೇಳಿ ಹೇಳ್ತಾಯಿದ್ರು ಅವರು. ಹಾಗೆ ಅವರು ಹೋಗಲಿಲ್ಲ, ನಮಗೆ ಅದು ಬೇಕಂತೇಳಿ ಅಲ್ಲೇ ಇದ್ದರು ಅವರು. ಘಟನೆ ಆಗುವಾಗ ನಾವು ಇಲ್ಲಿ ಬಂದ್ವಿ ನಮ್ಮ ಅಜ್ಜಿ ಮನೆಗೆ ಬೆಳ್ತಂಗಡಿಗೆ. ಯಾಕೆ ಅಂದರೆ ಅಲ್ಲಿ ನಾವು ಶಾಲೆಯಲ್ಲಿ ಕಲ್ತದ್ದು ಇಲ್ಲಿ ಒಂದು ಏಳನೇ ಕ್ಲಾಸ್ವರೆಗೆ ಅಲ್ಲಿ ಹೋಗಿದ್ದೇವೆ. ಮತ್ತೆ ಎಜುಕೇಷನ್ಗಾಗಿ ಇಲ್ಲಿ ಬಂದು ನಾವು ಇಲ್ಲೇ ಸೆಟ್ಲಾಗಿದ್ದರು. ಮತ್ತೆ ಪುನಃ ಹೋಗಿ ಬರ್ತಾ ಇದ್ದೇವೆ ನಾವು. ಎಂತ ಒಂದು ವಾರಕ್ಕೊಮ್ಮೆ ಮತ್ತು ತಿಂಗಳಿಗೆ ಒಂದು ನಾಲ್ಕು ಸಲ ಹಾಗೆ ಎಲ್ಲ ಹೋಗಿ ಬರ್ತಾ ಇದ್ದೇವೆ ನಾವು ಅಲ್ಲಿ ಮಾತಾಡಿಕೊಂಡು. ಮತ್ತು ಜಾತ್ರೆಗೆ ಅಲ್ಲಿ ಕಾರ್ಯಕ್ರಮ ಇರುವಾಗೆಲ್ಲ ನಮ್ಮ ಸಂಬಂಧಿಕರೆಲ್ಲ ಕಾರ್ಯಕ್ರಮ ಇರ್ತದೆ, ಅಲ್ಲಿ ಎಲ್ಲ ಹೋಗಿ ಬರ್ತಿದ್ದೆವು. ಮನೆಗೆ ಆಗಾಗ ಹೋಗ್ತಿದ್ದೆವು ನಾವು. ಹಾಗೆ
ಈಗ ಈಗ ಯಾರ ಮೇಲೆ ನೀವು ಆರೋಪ ಮಾಡ್ತಾ ಇರೋದು? ಯಾರ ಮೇಲೆ?
ಈಗ ಆರೋಪ ಮಾಡೋದಂದ್ರೆ ಇಲ್ಲಿ ಹಾಗೆ ಅಲ್ಲ, ಈಗ ಎನ್ಕ್ವೈರಿ ಮಾಡಿ ನಮಗೆ ಯಾರು ಆರೋಪಿ ಅಂತೇಳಿ ತೋರಿಸಿಕೊಡ್ಬೇಕಂತ ನಾವು ಹೇಳುವಂಥದ್ದು. ಯಾಕೆಂದ್ರೆ ನಮ್ಮ ಹಾಂ
ಈಗ ನಿ- ನಿ- ಈಗ ನೀವು ಅಲ್ಲಿ ಈಗ ಇಲ್ವಾಲದಲ್ಲಿ ಯಾರು ಅಕ್ಕಿ ಪಿಕ್ಕಿಯವರಿಗೆ ಅರೆಸ್ಟ್ ಆಗಿದ್ದಾರೆ, ಅವರಲ್ಲ ಅಂತ ಹೇಳೋದು ನೀವು?
ಹೌದೌದು ಹೌದು ಅವ ಖಂಡಿತ ನೂರಕ್ಕೆ ನೂರು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವ್ರು ಮಾಡಲಿಕ್ಕೇನಿಲ್ಲ, ಅದು ಸುಮ್ಮನೆ ಅವರು ಒಂದು ಹೌದು ಖಂಡಿತ ಮಾಡಲಿಕ್ಕಿಲ್ಲ.
ಯಾರು ಹಕ್ಕಿ ಪಿಕ್ಕಿಯವರು? ಆದ್ರೆ ಅವ್ರು ಒಪ್ಕೊಂಡಿದ್ದಾರೆ ಅಂತೆ.
ಒಪ್ಪಿಕೊಂಡು ಅವರು ಅವರನ್ನು ಒಪ್ಪಿ ಒಪ್ಪಿಕೊಂಡು ಒಪ್ಪಿಕೊಳ್ಳುವ ಹಾಗೆ ಮಾಡಿದರೆ ಯಾರಾದರೂ ಹೇಳಿ?
ಹ್ಮ್ ಈಗ ನೀವು ಯಾರನ್ನ ಅರೆಸ್ಟ್ ಮಾಡಿದಿರ ಆ ಕೇಸಲ್ಲಿ, ಅವ್ರಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಹಾಂ ಖಂಡಿತ ಖಂಡಿತ ಅವರು ಅಲ್ಲೇ ಅಲ್ಲ.
ಹ್ಮ್
ಯಾಕೆಂದ್ರೆ ಇಲ್ಲಿ ಹೊಡಿತಾ ಇದ್ದದ್ದು ಯಾರು ನೋಡಿ, ಇಲ್ಲಿ ಜಾಗ ಬಿಡಬೇಕಂತ ಹೇಳಿ ಹೊಡೆದದ್ದು ಹೊಡ್ತಾ ಇದ್ದದ್ದು ಯಾರು? ರಾಜೇಂದ್ರ ರೈ ಅಂತ ಹೇಳಿ, ಮತ್ತು ಅವರ ಸಂಗಡಿಗರು ಹೊಡಿತಾ ಇದ್ದದಲ್ಲಿ. ಹಾಗಾದರೆ ಅವರು ಹೊಡಿತಾ ಇದ್ದದಾಗೆ ಯಾವ ಅಕ್ಕಿ ಬಿಕ್ಕಿ ಅವ್ರು ಹೇಗೆ ಬರೋದು ಅಲ್ಲಿಗೆ ಎನ್ಕೊ ಇದು ಮಾಡಲಿಕ್ಕೆ?
ಹ್ಮ್
ಹಾಂ ಹಾಂ, ಇಲ್ಲಪ್ಪ, ಕೊಡಲಿಕ್ಕೆ ಅದು ಆ ಒಂದು ಪರಿಸ್ಥಿತಿಯಲ್ಲಿ ಅಲ್ಲಿ ಆ ಪರಿಸ್ಥಿತಿ ಹಾಗೆ ಉಂಟಲ್ಲ, ಆ ವಾತಾವರಣದ ಅಲ್ಲಿಗೆ ನಾವು ಕಂಪ್ಲೇಂಟ್ ಕೊಡೋದು ಹೇಗೆ, ಹೋಗಬೇಕು ಬರಬೇಕು ಅಂತೇಳಿ ಅವರೇ ಇದು ಮಾಡುವಾಗ ಅಲ್ಲಿ ಹೋಗಿ ಕೊಡುವುದು ಹೇಗೆ?
ಕೇಸ್ ಎಲ್ಲ ಕೊಡ್ತಾ ಇದ್ರ ಪೊಲೀಸರಿಗೆ?
ಈಗ ಈಗ ಈ ಆ ಈಗ ಹೇಗೆ
ಈಗ ಹೇಗೆ ಧೈರ್ಯ ಬಂತು?
ಈಗ ಧೈರ್ಯ ಅಂದರೆ ಈಗ ಎಸ್ I T ಎಲ್ಲ ಬಂತು ನೋಡಿ, ಈಗ ಆಲ್ರೆಡಿ ಈಗ ಹೋರಾಟಗಾರರು, ಈಗ ಸೌಜನ್ಯ ಹೋರಾಟಗಾರರು ಇದ್ದಾರೆ ಒಟ್ಟಿಗೆ, ನಮಗೆ ಸಪೋರ್ಟ್ ಮಾಡಿದ್ದಾರೆ, ನೀವು ಬರಬೇಕು, ನಿಮ್ ನಿಮ್ಮ ಧೈರ್ಯ ತುಂಬ್ತೇವೆ ನಾವು, ನೀವು ಬಂದು ಕಂಪ್ಲೇಂಟ್ ಕೊಡಿ ಅಂತೇಳಿ ಅವತ್ತಿಂದ ಹೇಳ್ತಾ ಇದ್ದಾರೆ.
ಈಗ ಸ್ಪೆಸಿಫಿಕ್ ನೀವು ಕೊಟ್ಟಿರುವಂತ
ಹಾಂ,
ಯಾರು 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 ಹೇಳಿದ್ರು?
ಕಂಪ್ಲೇಂಟ್ ಅಲ್ಲಿ ಯಾರ್ದಾದ್ರೂ ಹೆಸರು ಉಲ್ಲೇಖ ಮಾಡಿದೀರಾ ನೀವು?
ಎಂತ ಈಗ ನಾವು ಕಳಿಸಿದಲ್ಲ, ಅವರು ಹೇಳ್ತಾ ಇದ್ರು ನೀವು ಹೋಗಿ ಕಂಪ್ಲೇಂಟ್ ಕೊಡಿ, ನಾವಿದ್ದೇವೆ, ತಲೆ ತಲೆಬಿಸಿ ಮಾಡಬೇಡಿ
ಅಲ್ಲ, ಈಗ ನಿಮ್ಮನ್ನು ಯಾರು ಕಳಿಸಿದ್ದು?
ಯಾರು ಯಾರು
ಅಂತೇಳಿ. ಹೋರಾಟಗಾರರು, ಸೌಜನ್ಯ ಹೋರಾಟಗಾರರು ಇದ್ದಾರಲ್ಲ, ಎಲ್ಲರೂ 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 ಹಾಂ,
ಕೊಡೆ ಸ್ವಲ್ಪ ಹಿಂದೆ, ಕೊಡೆ ಹಿಂದೆ ಹೇಳಿ. ಈಗ ಅಲ್ಲಿ ಲೋಕಲ್ ಒಬ್ರು ಹೇಳ್ತಾರೆ, ಅಲ್ಲಿ ಆ ಇಬ್ಬರನ್ನ ಮುದುಕ ಮುದುಕಿಯವರನ್ನ ಯಾರು ಕೇಳುವವರು ಇರ್ಲಿಲ್ಲ ಬಹಳ ವರ್ಷಗಳ ಕಾಲ.
ಹೌದು ಸರ್, ಹಾಂ, ಹೌದು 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 ಹೌದು.
ಫ್ಯಾಮಿಲಿಯವರು ದೂರ ಮಾಡಿದ್ರು, ಮಕ್ಕಳು.
ಇಲ್ಲಪ್ಪ, ದೂರ ಮಾಡಲಿ, ನಾವು ಹೋಗ್ತಿದ್ದೇವಲ್ಲ, ಯಾರು ಹೇಳಿ ದೂರ ಅಂತೇಳಿ? ಇಲ್ಲ, ಅವರ ಅದು ಎಂತ ಗೊತ್ತುಂಟ, ಅವರ ಒಂದು ಬಚಾವಾಗ್ಲಿಕ್ಕೆ ಅಂತೇಳಿ ಯಾರಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿ ಅವರಿಗೆ, ಅವರು ಹೇಳುವಂಥ ವಿಷಯ ಅದು. ನಾವು ತಂದೆ ತಾಯಿ ನಮಗೆ ಅವರ ಅಜ್ಜಿ ಅಜ್ಜಿ ಇರುವಾಗ ನಾವು ಅವತ್ತು ವಂಶ ಪರಂಪರೆಯಿಂದ ಇನ್ನೂರೈವತ್ತು ವರ್ಷದಲ್ಲಿ ನಾವು ಕೆಲಸ ಮಾಡಿಕೊಂಡಿದ್ದವರಿಗೆ ಅದೇ ಹೇಗೆ ಬಿಟ್ಟುಕೊಡೋದು? ಅದು ಬಿಟ್ಟುಕೊಡ್ಲಿಕ್ಕೆ ಎಲ್ಲ ಸಾಧ್ಯ ಇಲ್ಲ. ಅದೆಂತ ಗೊತ್ತುಂಟ, ಅವರು ಬಚಾವಾಗ್ಲಿಕ್ಕೆ ಅಲ್ಲಿಗ ಆದ ಒಂದು ವಿಷಯಕ್ಕೆ ಏನಾದರೂ ಒಂದು ಕನ್ವರ್ಟ್ ಮಾಡಬೇಕಲ್ಲ ಬೇರೆ ರೀತಿಯಲ್ಲಿ, ಅದಕ್ಕೆ ಬೇಕಾಗಿ ಹಾಗೆ ಹೇಳ್ತಾ ಇದ್ದಾರೆ. ಹಾಂ, ನಾವು ಈಗ ಸಹ ಅಲ್ಲಿ ಬೇಕಾದ್ರೆ ಹೋಗ್ಬೋದು, ಗೊತ್ತಾಯ್ತಾ?
ಈಗ ನೀವು ಕೊಟ್ಟಿರೋ ದೂರಲ್ಲಿ ಯಾರ್ದಾದ್ರೂ ಸ್ಪೆಸಿಫಿಕ್ ಹೆಸರುಗಳು ಯಾರಾದ್ರೂ ಮೆನ್ಷನ್ ಮಾಡ್ಕೊಟ್ಟಿದ್ದೀರಾ ದೂರು?
ಈಗ ನಮ್ಮ ಮನೆಯನ್ನು ತೆಗೆದವರು ನೋಡಿ ಅಲ್ಲಿ ಕಟ್ಟಿದ್ದಾರೆ, ಹೋಟ್ಲ್ ಕಟ್ಟಿದ್ದಾರೆ ನೋಡಿ, ಅಲ್ಲಿ ಅಯೋಧ್ಯೆ ಆತಿಥ್ಯ ಹೋಟ್ಲ್ ಆಗಿದೆ, ಅದೇ ಹೇಗೆ ಆಗಿದೆ ಹಾಗಾದರೆ?
ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ ಎಸ್ I ಟಿಗೆ, ಸ್ಪೆಸಿಫಿಕ್ ಯಾವ್ದಾದ್ರು ಹೆಸರು ಮೆನ್ಷನ್ ಮಾಡಿ ಕೊಟ್ಟಿದ್ದೀರಾ ದೂರು?
ಹೌದು, ಯಾವುದರಲ್ಲಿ?
ಈಗ ಕೊಟ್ಟಿರೋ ಕಂಪ್ಲೇಂಟ್
ಅದರಲ್ಲಿ ಎಂತ ಗೊತ್ತ, ನಾವು ನಮ್ಮ ತಾಯಿ ಅವತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಕೊಟ್ಟಿದ್ದಾರೆ ಕೇಸ್, ಅದರಲ್ಲಿ ಹರ್ಷೇಂದ್ರ ಹೆಗ್ಡೆ ಅಂತೇಳಿ ಹೆಸರು ಕೊಟ್ಟಿದ್ದಾರೆ ಅವ್ರು ಕೊಡುವಾಗ, ನಾವು ಅದನ್ನೇ ಮೆನ್ಷನ್ ಮಾಡಿದ್ದೇವೆ ಅದರಲ್ಲಿ.
ಅದನ್ನೇ ಸೇಮ್ ಮೆನ್ಷನ್ ಮಾಡಿ.
ಹೌದೌದು ಹೌದು. ಯಾಕೆಂದ್ರೆ ಇಲ್ಲಿ ಅವರೇ ಇದು ಮಾಡಿದಲ್ವ ಅಲ್ಲಿ, ಯಾಕೆಂದ್ರೆ ಹೇಳಿ ಹರ್ಷೇಂದ್ರ ಅಂತ ಹೇಳಿ ಅಲ್ಲಲ್ಲ, ಅವರ ಟೀಮ್ನವರು. ಈಗ ಅವರ ಸಪೋರ್ಟ್ ಇಲ್ಲದ್ರೆ ಈಗ ಮಾಡಲಿಕ್ಕೆ ಉಂಟಾ? ಹಾಗಾಗಿ ಅದನ್ನು ಎಸ್ I T ಅವರು ನನಗೆ ತನಿಖೆ ಮಾಡಬೇಕು, ನಾವು ತನಿಖೆ ಮಾಡಿ ಕೊಡಬೇಕು, ನಮಗೆ ನ್ಯಾಯ ತೆಗೆಸಿಕೊಡ್ಬೇಕು ಅಂತೇಳಿ ನಾವು ಕೇಳುವಂಥದ್ದು.
ಎಂತ ಹೇಳಿದ್ರು ಎಸ್ I T ಅವರು?
ಹಾಂ, ಅವರು ಎನ್ಕ್ವೈರಿ ಮಾಡಿ ಕೊಡ್ತೇವೆ ನಾವು. ಈಗ ನಮಗೆ ಅದರ ವಿಷಯ ಗೊತ್ತಿಲ್ಲ, ಅದನ್ನು ಸರಿಯಾಗಿ ಎನ್ಕ್ವೈರಿ ಮಾಡಿ ನೋಡಿ ನಿಮಗೆ ನಾವು ಮಾಹಿತಿ ಕೊಡ್ತೇವೆ, ಮತ್ತೆ ನಿಮಗೆ ಬೇಕಾದರೆ ನಾವು ಕರಿತೇವೆ ಮಾತಾಡಲಿಕ್ಕೆ ಅಂತ ಹೇಳಿದ್ದಾರೆ. ಈಗ
ಈಗ ಈಗ ಕಂಪ್ಲೇಂಟ್ ರಿಜಿಸ್ಟರ್
ನಿಮ್ಗೇನು ದಿಂಬಾರ ಹಾಕೋದು
ಆಗ ರಿಸೀವ್ಡ್ ರಿಸೀವ್ ಹಾಂ ರಿಸೀವ್ ಮಾಡಿ ಕೊಟ್ಟಿದ್ದಾರೆ, ಮತ್ತು ಹಿಂಬಾರ ಕೊಟ್ಟಿದ್ದಾರೆ ನಮಗೆ ಉಂಟು.
ಮಾಡ್ಕೊಂಡಿದ್ದಾರೆ. ನಿಮ್ಮ ಬರ ಎಲ್ಲಿದೆ ನಿಮ್ಮ ಕೊಡಿ.
ಈಗ ನಿಮ್ಮ ತಂದೆ, ಇವರು ತಂದೆ ಮತ್ತು ಅತ್ತೆದ್ದು ಶವ ದಫನ ದಹನ
ಹೌದು, ದಹನ ಮಾಡಿದ್ದು.
ಯಾಕೆ?
ದಹನ ಮಾಡಿ ಅನುಮಾನ ಇದ್ದಾಗ.
ಹೌದು.
ಅಲ್ಲ, ಅವ್ರು ಕೊಟ್ಟದ್ದು.
ಅನುಮಾನ ಇದ್ದಾಗ
ಎಲ್ಲಿ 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 ಅದು ಎಲ್ಲಿ ಕಳಿಸಿರಲ್ಲ ಫೋನಲ್ಲಿ
ಅಲ್ಲ, ಇದು ಇದು ಕೊಲೆ ಅಂತ ಅನುಮಾನ ಇದ್ದಾಗ ಹೂಳ್ಬೇಕಿತ್ತಲ್ಲ, ಯಾಕೆ ಅದು ಆ ಟೈಮ್?
ನೋಡಿ. ಹಾಂ, ಈಗ ಹೇಳಬೇಕಾ?
ಈಗ ಈಗ ತೋರಿಸಿ, ಈಗ ತೋರಿಸಿ.
ಹಾ.
ಹ್ಞೂ.
ನ್ಯೂಸ್ ಮತ್ತೆ ಮುಂದುವರಿಯುತ್ತೆ ಬ್ರೇಕ್ನ ನಂತರ.